Hi friends, ನಾನು ನಿಮಗೆ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಮಿಲ್ಲೆಟ್ ಪಾಸ್ತಾದಿಂದ ಮಾಡ್ತಾ ಇದ್ದೇನೆ. ಬನ್ನಿ ತಯಾರು ಮಾಡೋಣ. ಒಂದು ಕಡಾಯಿ ನೋಡಿ, ನೀರು ತೊಗೊಂಡಿದ್ದೇನೆ. ಒಂದು ಟೇಬಲ್ ಸ್ಪೂನಷ್ಟು ನೀ ಉಪ್ಪು ಹಾಕಿದೆ, ಕಲ್ಲುಪ್ಪು. ಒಂದು ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆ ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ತೆಂಗಿನ ಎಣ್ಣೆ ತೊಗೊಂಡಿದ್ದೇನೆ ಪ್ಯೂರ್. ಇದು ಈಗ ಕುದಿ ಬರಬೇಕು, ಆಮೇಲೆ ತೋರಿಸಿ ನಾನು ಏನು ಹಾಕ್ತಾ ಇದ್ದೇವೆ ಅಂತೇಳಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೇನೆ, ಇನ್ನು ಕುದಿ ಬರಲಿ. ಇದು ನೀರು ಒಳ್ಳೆ ಕುದಿ ಬರ್ತಾ ಇದೆ ನೋಡಿ. ಇಲ್ಲಿ ನಾನು ಮಿಲ್ಲೆಟ್ ಪಾಸ್ತಾ ತೊಗೊಂಡಿದ್ದೇನೆ ನೋಡಿ. ನಾವು ಈ ರೀತಿಯಾಗಿ ಬಳಸ್ತೀವಲ್ಲ, ಆ ರೀತಿಯಲ್ಲಿ ಸಣ್ಣ ಸಣ್ಣ ಸಣ್ಣದುಂಟು. ಒಮ್ಮೆ ಕೈ ಆಡಿಸುವ, ಇದನ್ನು ಬೇಯಬೇಕು. ಕುದಿ ಬಂತು ನೋಡಿ. ಇನ್ನು ಇದನ್ನು ಡ್ರೈನ್ ಮಾಡಿಕೊಳ್ಳುವ. ಅದೇ ಕಡಾಯಿ ತೊಗೊಂಡಿದ್ದೇನೆ ನೋಡಿ. ಎರಡು ಟೇಬಲ್ ಸ್ಪೂನಷ್ಟು ನಾನು ಹಾಕ್ಕೊಂಡೆ. ಅದರಲ್ಲಿ ತ್ರೀ ಮಿನಿಟ್ಸ್ ಅಂತ ಬರ್ದಿರ, ತ್ರೀ ಮಿನಿಟ್ಸ್ ಅಲ್ಲದು ಅಷ್ಟು ನಾನು ಹೈ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಈರುಳ್ಳಿ ಚಾಪ್ ಮಾಡಿಕೊಂಡ ಎರಡು ದೊಡ್ಡ ಈರುಳ್ಳಿ ತೊಗೊಂಡಿದ್ದೇನೆ. ಅದು ಎಷ್ಟು ಫ್ರೈ ಆಗಬೇಕು ಅಂತ ಹೇಳಿದರೆ ವಾಸನೆ, ಈರುಳ್ಳಿಯ ವಾಸನೆ ಹೋಗುವಷ್ಟು ಫ್ರೈ ಆದರೆ ಈರುಳ್ಳಿ ಫ್ರೈ ಆಯಿತು. ಹ್ಞೂ ಕ್ಯಾಪ್ಸಿಕಮ್ ಹಾಕ್ತಾ ಇದ್ದೇನೆ ನೋಡಿ. ಕಟ್ ಮಾಡ್ಕೊಂಡಿದ್ದೆ ನಾನು. ಬೀನ್ಸ್ ಕಟ್ ಮಾಡ್ಕೊಂಡಿದ್ದೆ ನೋಡಿ, ಸಣ್ಣ ಸಣ್ಣದಾಗಿ. ಇದು ಕೂಡ ಫ್ರೈ ಆಗಬೇಕು. ಸ್ವಲ್ಪ ಫ್ರೈ ಆದ ಕೂಡಲೇ ನಾವು ಸಾಲ್ಟ್ ಹಾಕೊಳ್ಳುವ. ಕ್ಯಾರೆಟ್ ಹಾಕ್ತಾ ಇದ್ದೇನೆ. ಉದ್ದಕ್ಕೆ ಚಾಪ್ ಮಾಡ್ಕೊಂಡಿದ್ದೇನೆ ನೋಡಿ. ಒಂದು ಮೆಣಸು ಹಾಕ್ತಾ ಇದ್ದೇನೆ, ಕಾಯಿ ಮೆಣಸು ಹಾಕೊಳ್ಳುವ. ಆಮೇಲೆ ಒಂದು ಇಂಚಿನಷ್ಟು ನಾನು ಶುಂಠಿಯನ್ನು ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೇನೆ, ಅದನ್ನು ಕೂಡ ಹಾಕ್ತಾ ಇದ್ದೇನೆ. ಅದಕ್ಕೆ ಒಂದು ಟೀ ಸ್ಪೂನಷ್ಟು ನಾನು ಸಾಲ್ಟ್ ಹಾಕ್ತಾ ಇದ್ದೇನೆ.
ನಾನೇ ಮನೆಯಲ್ಲೇ ಮಾಡಿಕೊಂಡ ಮಸಾಲ ಪೌಡರ್ ಸ್ವಲ್ಪ ಹಾಕ್ತಾ ಇದ್ದೇನೆ. ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಂಡು ಗರಂ ಮಸಾಲ ಪೌಡರ್ ಕೂಡ ಅರ್ಧ ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ಬಾಡಿತು ನೋಡಿ, ಫ್ರೈ ಆಯಿತು. ಇನ್ನು ನಾನೀಗ ಸೋಯಾ ಸಾಸ್ ಹಾಕ್ಕೊಂಡೆ, ಸ್ವಲ್ಪ ಹಾಕ್ಕೊಂಡೆ. ರೆಡ್ ಚಿಲ್ಲಿ ಸಾಸ್ ಹಾಕ್ತಾ ಇದ್ದೇನೆ. ನಾನು ಒಂದೇ ಟೊಮೆಟೊ ಯಾಕೆ ಹಾಕಿದ್ದು ಅಂತೇಳಿದರೆ ಟೊಮೆಟೊ ಕೆಚಪ್ ಹಾಕೋಲ್ಲ, ಗ್ರೀನ್ ಚಿಲ್ಲಿ ಹಾಕ್ತಾ ಇದ್ದೇನೆ ನೋಡಿ, ಗ್ರೀನ್ ಚಿಲ್ಲಿ ಸಾಸ್. ಹೊರಗೆ ತಿನ್ನೋದಕ್ಕಿಂತ ಮಕ್ಕಳಿಗೆ ಮನೆಯಲ್ಲೇ ಮಾಡಿ ಕೊಡಬೇಕಿದ್ದಾನೆ. ಅವ್ರಿಗೆ ಯಾವ ರೀತಿ ಮಾಡ್ತಾರಂಥೇಳಿ ನಮಗೇನು ಕಾಣಿಸೋದಿಲ್ಲ, ಪ್ಲೇಟಿಗೆ ಹಾಕಿ ತಂದು ಕೊಟ್ಟ ಮೇಲೆ ಗೊತ್ತಾಗ್ತದೆ. ಅದಕ್ಕೆ ಸ್ವಲ್ಪ ನಾನು ಒಂದು ಸ್ಪೂನ ಸ್ವಲ್ಪ ನೀರು ಹಾಕಿದೆ. ಒಂದು ನಿಮಿಷ ಇರಲಿ ಇದು. ಆಮೇಲೆ ನಾವೇನು ಬೇಯಿಸಿಕೊಂಡಿದ್ದೇವಲ್ಲ, ಬಾಯ್ಲ್ ಮಾಡಿದ್ದನ್ನು ಇದಕ್ಕೆ ಹಾಕ್ಕೊಳ್ಳಿ. ಉಪ್ಪೆಲ್ಲ ಸರಿಯಾಗಿದೆ. ಬೇಯುವಾಗ ಅದಕ್ಕೂ ಉಪ್ಪು ಹಾಕಿದ್ದೇವಲ್ಲ ನಾವು, ಪಾಸ್ತಾಕ್ಕೆ ಉಪ್ಪು ಹಾಕಿದ್ದೇವೆ, ಅದನ್ನು ಸಾಕು. ನೋಡಿ, ಡ್ರೈನ್ ಮಾಡಿಟ್ಟದನ್ನು ಹಾಕ್ಕೊಳ್ಳು, ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಳ್ಳು. ನಾವು ಮೈದಾ ಪಾಸ್ತಾ ತಿನ್ನೋದಕ್ಕಿಂತ ಮಿಲ್ಲೆಟ್ ಪಾಸ್ತಾ ಎಷ್ಟು ಒಳ್ಳೆಯದು. ಮಿಲ್ಲೆಟ್ ಪಾಸ್ತಾ ನಿಮಗೆ ಮಾಲಲ್ಲಿ ಸಿಗ್ಬೋದು. ಅಲ್ಲದೆ ನಾನಿದು ಸಾವಯವ ಗ್ರಾಹಕರ ಮೇಳ ಇತ್ತು, ಅಲ್ಲಿಂದ ತಗೊಳ್ಳೋದು. ಪ್ರತಿ ಸಲ ಮ್ಯಾಂಗ್ಳೂರಲ್ಲಿ ಆಗ್ತದಲ್ಲ, ನಿಮಗೆ ಬೇಕಿದ್ದರೆ ಡೈರೆಕ್ಟಾಗಿ ಅಲ್ಲಿ ಹೋಗಿ ತಗೊಳ್ಬೋದು. ಸಾವಯವ ಗ್ರಾಹಕರ ಮೇಳ ಅಂತ ಆರ್ಗ್ಯಾನಿಕ್ ಎಲ್ಲ ಸಿಗ್ತದೆ ಅದರಲ್ಲಿ.
ಅಂದರೆ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಸ್ಪ್ರಿಂಕಲ್ ಮಾಡ್ಬೋದು. ಆಯಿತು, ಸರ್ವ್ ಮಾಡ್ತಾ ಇದ್ದೇನೆ ನೋಡಿ. ತುಂಬ ಟೇಸ್ಟಿಯಾಗಿದೆ. ಈ ನಮ್ಮ ಪಾಸ್ತಾ ತಂದು ಮಾಡ್ತೇವಲ್ಲ ಮೈದದ್ದು, ಬರೆದಿರ್ತಾರೆ ಅದರಲ್ಲಿ ವೀಟ್ ಫ್ಲಾರ್ ಅಂತೇಳಿ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಹೇಳಿ ಮಾಡಿಸಿದ ತಿಂಡಿ ಇದು ಮಿಲ್ಲೆಟ್ಸ್ ಪಾಸ್ತಾ. ತಯಾರು ಮಾಡಿ, ಅಲ್ಲದೆ ಯಾವ ರೀತಿ ಆಯಿತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ. ಬಾಯ್ ಬಾಯ್.